ಕ್ಷೇತ್ರದಿಂದ ಹರ್ಷಿತ್ ಡಿ ಅವರು ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ.
ಹಾಂ
ಅರಂತೋಡು ಕ್ಷೇತ್ರದಿಂದ ಕುಮಾರಿ ಮೋಕ್ಷಿತ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹಾಂ
ಮಹಿಳಾ ಮೀಸಲು ಕ್ಷೇತ್ರವಾದ ಬೆಳ್ಳಾರೆಯಿಂದ ಜಸ್ಮಿತಾ ಅವರು ಆಯ್ಕೆಯಾಗಿದ್ದಾರೆ.
ಹಾಂ
ಸಾಮಾನ್ಯ ಕ್ಷೇತ್ರವಾದಂಥ ಕಳಂಜದಿಂದ ಯಾಕೆ ಐತಪ್ಪರವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಸುಬ್ರಹ್ಮಣ್ಯ ನಾಲ್ಕನೇ ಪುಟ ಸುಬ್ರಹ್ಮಣ್ಯದಿಂದ ಇವರು ಆಯ್ಕೆಯಾಗಿದ್ದಾರೆ.
ಹೌದು.
ನಮ್ಮ ಮಾಧವ ದೇವರಗದ್ದೆಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈಗ ಚುನಾವಣೆ ನಡೆಯಲಿಕ್ಕಿರುವಂಥ ಕ್ಷೇತ್ರಗಳು ಅಮರ ಪಡ್ನೂರು ಕ್ಷೇತ್ರದಿಂದ ಬಿ ಜೆ ಪಿ ಬೆಂಬಲಿತರಾಗಿ ಶೋಭಾ ಶ್ರೀ ಶೋಭಾ ಕೆ ನಾಯ್ಕ್, ಆಮೇಲೆ ಕಾಂಗ್ರೆಸ್ ಬೆಂಬಲಿತರಾಗಿ ಹಾಲಿ ನಿರ್ದೇಶಕಿ ನೀಲಮ್ಮ ಕೆ ಇವರು ಸ್ಪರ್ಧೆಯಲ್ಲಿದ್ದಾರೆ.
ಹ್ಞೂ ಹ್ಞೂ
ಆರ್ ಟಿ ಸಾಮಾನ್ಯ ಕ್ಷೇತ್ರದಿಂದ ಬಿ ಜೆ ಪಿ ಬೆಂಬಲಿತರಾಗಿ ಪುಂಡರೀಕಾ ಕೆ ಆರ್ ಮತ್ತು ಕಾಂಗ್ರೆಸ್ ಬೆಂಬಲಿತರಾಗಿ ವಿಮಲಾಕ್ಷಿ ಅವರು ಸ್ಪರ್ಧೆಯಲ್ಲಿದ್ದಾರೆ. ಗುತ್ತಿಗಾರ ಮಹಿಳಾ ಮೀಸಲು ಕ್ಷೇತ್ರದಿಂದ ಬಿ ಜೆ ಪಿ ಬೆಂಬಲಿತರಾಗಿ ಭವ್ಯ ಬಿ ಎಚ್ ಅವರು ಮತ್ತು ಕಾಂಗ್ರೆಸ್ ಬೆಂಬಲಿತರಾಗಿ ಜ್ಯೋತಿಕಾ ಅವರು ಕಣದಲ್ಲಿದ್ದಾರೆ.
ಹಾಂ
ಮತ್ತು Sullia ಅದು ಸಾಮಾನ್ಯ ಕ್ಷೇತ್ರ, Sullia ನಗರ ಎಲ್ಲ ಬರುವಂಥಕ್ಕೆ, ಅದರಿಂದ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ಶಾಂತಿ ನಾಯ್ಕ್ ಅವರು ಸ್ಪರ್ಧೆಯಲ್ಲಿದ್ದಾರೆ.
ಹಾಂ ಹಾಂ
ಕಾಂಗ್ರೆಸ್ ಬೆಂಬಲಿತರಾಗಿ ನಮ್ಮ ದುಗುರಳ್ಕ ಕಲ್ಮಡ್ಕದವರಾದಂಥ ಭವಾನಿ ಶಂಕರ್ ಅವರು ಸ್ಪರ್ಧೆಯಲ್ಲಿದ್ದಾರೆ.
ಭವಾನಿ ಶಂಕರ್. ಹಾಂ, ಈಗ ಸೀತಾನಂದ ಬೇರ್ಪಡ್ಕ ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ ಸರ್, ಮತ್ತೆ
ಸಂಪರ್ಕದಲ್ಲಿದ್ದಾರಾ? ಹಲೋ ಸೀತಣ್ಣ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗ ಲ್ಯಾಂಪ್ ಸೊಸೈಟಿಲಿ ಕಳೆದ ಹತ್ತು ವರ್ಷಗಳಿಂದ ಅಧ್ಯಕ್ಷರಾಗಿದ್ದಂಥವ್ರು ನೀವು.
ಹೌದು ಹೌದು ಹೌದು.
ಈ ಸರ್ತಿ ನೀವು ಕಣದಲ್ಲಿಲ್ಲ.
ಇಲ್ಲ, ನಾನು ಅಂತಂದ್ರೆ ಒಂದು ಹತ್ತು ವರ್ಷ ಇದರಲ್ಲಿ ಲ್ಯಾಂಪ್ ಸೊಸೈಟಿಯ ಅಧ್ಯಕ್ಷ ಆಗಿದ್ದೆ, ಒಂದು ಹದಿನೈದು ವರ್ಷ ಸದಸ್ಯ ಆಗಿದ್ದೆ.
ಹಾಂ,
ಆಗ ಇನ್ನು ಹೊಸ ಮುಖಗಳು ಬರಲಿ ಅಂತೇಳಿ.
ನೀವಾಗೆ ಬಿಟ್ಟು ಕೊಟ್ಟದ್ದು.
ಹಾ, ನಾವು ಬಿಟ್ಟು ಕೊಟ್ಟದ್ದು ಹೌದು.
ನಿಮ್ಮ ಪಕ್ಷ ಏನು ಈ ಸರ್ತಿ ಬೇಡ ಸ್ಪರ್ಧೆ ಮಾಡಿಬಿಡಿ ಅಂತ ಹೇಳಲ್ಲ, ನೀವೇ ನನಗೆ ಬೇಡ ಅಂತ ಹೇಳ.
ಇಲ್ಲ ಇಲ್ಲ, ಇಲ್ಲಾದ್ರೂ ನಾನು ತೀರ್ಮಾನ ತಗೊಂಡಿದ್ದೆ, ಸ್ವಲ್ಪ ರಾಜಕೀಯ ನಿವೃತ್ತಿ ಆಗುವ, ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತೇಳಿ ಹಾಗೆ.
ಓ ಹೋ ಹೋ, ನೀವು ಹಾಗೆ ಆಕ್ಟಿವ್ ಪೊಲಿಟಿಕ್ಸಲ್ಲಿ ನೀವು ಇರುವುದಿಲ್ವಾ?
ಅಲ್ಲ, ಇದ್ದೆ, ನಾನಿದ್ದೆ, ಆದ್ರೆ ಎಲ್ರಿಗೂ ಒಂದು ಅವಕಾಶ ಸಿಕ್ಲಿ ಅಂತ.
ಹಾಂ, ಒಳ್ಳೆ ಒಳ್ಳೆ ವಿಷಯ.
ಹೌದೌದು.
ಹಾಂ, ಹಾಗೆ ಚುನಾವಣೆಗಳು ಹೇಗೆ?
ಹಾಗೆ. ಚುನಾವಣೆಯಲ್ಲಿ ಎಲ್ಲ ಅಭ್ಯರ್ಥಿ ಎಲ್ಲ ಸ್ಥಾನಕ್ಕೆ ಹಾಕಿದ್ದಾರೆ, ಅಂದ್ರೆ ನಾಲ್ಕು ಅವಿರೋಧವಾಗಿ ಆಗಿದೆ.
ಅಲ್ಲ, ಐದು ವಿರೋಧ ಆಗಿದೆ, ಇನ್ನು ನಾಲ್ಕು ಕ್ಷೇತ್ರಕ್ಕೆ ಮಾತ್ರ ಚುನಾವಣೆ ನಡೀಲಿಕ್ಕಿದೆ.
ಹೌದು, ಚುನಾವಣೆ ಆಗುದು, ಹೌದು ಹೌದು.
ಅಲ್ಲ, ಇಲ್ಲೊಂದು ಪ್ರಶ್ನೆ ನಿಮ್ಗೆ ಏನಂದರೆ, ಈಗ ಒಟ್ಟು ನಾಲ್ಕು ಸಾವಿರದ ಮುನ್ನೂರ ನಲವತ್ತೆಂಟು ಸದಸ್ಯರಿದ್ದಾರೆ ನಮ್ಮ ಲ್ಯಾಂಪಲ್ಲಿ.
ಹೇಳಿ ಸರ್. ಹೌದು ಹೌದು
ಆದರೆ ಮತ ಚಲಾವಣೆಗೆ ಅರ್ಹತೆ ಇರುವಂಥವರು ಖಾಲಿ ಇನ್ನೂರ ಎಂಬತ್ತೆಂಟು ಮಂದಿ ಮಾತ್ರ.
ಹೌದು.
ಯಾಕೆ ಇದು ಹೀಗೆ?
ಅದೇಂತಿದ್ರೆ ಆ ಯಾಕೆಂತಂದ್ರೆ ಅವರು ಮೂರು ಮಹಾಸಭೆಗೆ ಭಾಗವಹಿಸ್ಬೇಕು ಒಂದು.
ಹೌದು,
ಹೌದು. ಮತ್ತೆ ಅವರು ಕನಿಷ್ಠ ಒಂದು ಎರಡು ಸಾವಿರ ವ್ಯವಹಾರ ಮಾಡಬೇಕು.
ಸರಿ,
ಹೆಚ್ಚಿನವರು ವ್ಯವಹಾರ ಉಂಟು, ಮಹಾಸಭೆಗೆ ಗೈರಾಗಿದ್ದಾರೆ, ಮಹಾಸಭೆಗೆ ಬಂದಿದ್ದಾರೆ ವ್ಯವಹಾರ ಇಲ್ಲ ಅಂತ. ಹಾಗೆ ಆದಷ್ಟು ನಾವು ಪ್ರಯತ್ನ ಪಟ್ಟು ಜಾತಿ ಮತದ ಬರ್ಬೇಕು ಅಂತ ಹೇಳಿ ನಾವು ಪ್ರತಿ ಮಾಸಕ್ಕೆ ಅವರಿಗೆ ಗೌರವಧನ ಮತ್ತೆ ಉಡುಗೊರೆ ಇದನ್ನೆಲ್ಲ ಕೊಟ್ಟು ಆದ್ರೂ ಕರೆದೇವೆ.
ಹಾಂ,
ಅದು ಕೆಲವರಿಗೆ ಆಸಕ್ತಿ.
ಅಲ್ಲ, ನಾನು ಹೇಳೋದು ಈಗ ನೋಡಿ, ನಿಮಗೆ ನೀವು ಒಂಬತ್ತು ಜನ ನಿರ್ದೇಶಕರಿದ್ದೀರಿ.
ಹಾ, ಹೌದೌದು
ಒಂಬತ್ತು ಜನ ನಿರ್ದೇಶಕರು ಅವರವರ ಏರಿಯಾದಿಂದ ಕನಿಷ್ಠ ನೂರು ನೂರು ಜನ ಅಲ್ಲಿ ಪ ಯಾವಾಗಲೂ ಬರ್ತಾ ಅಂತ ನೋಡಿದರೂ ಕೂಡ ಜನ ಎಷ್ಟಾಯಿತು?
ಹೌದು ಹೌದು
ಒಂದು ಸಾವಿರದ ಇನ್ನೂರು ಜನ ಆಯಿತು.
ಹೌದೌದು ಹೇಳೋದು. ಆದ್ರೆ ಆ ದಿವಸ ಕೆಲವರಿಗೆ ಮತ್ತೆ ನಾವು ಮಹಾಸಭೆ ಇಷ್ಟ ದಿವಸ ಆದಿತ್ಯವಾರವೇ ಇರುದು.
ಹ್ಞೂ
ಕೆಲವರಿಗೆ ಅಲ್ಲಿ ಇಲ್ಲಿ ಲಾಸ್ಟ್ಗೆ ಸೊಸೈಟಿ ಮಹಾಸಭೆ ಅವರವರ ಗ್ರಾಮದ್ದು ಹಾಗೆ ಸ್ವಲ್ಪ ಜನಗಳು ದೊಡ್ಡ ಆಸಕ್ತಿ ತೋರ್ಲಿಲ್ಲ.
ಹ್ಞೂ
ನಾವು ಆದಷ್ಟು ಬನ್ನಿ ಬನ್ನಿ ಅಂತ ಕರೆದಿದ್ದೇವೆ. ಆ
ಅದು ಈ ಸರ್ತಿ ನೀವು ನೋಡಿ, ಈ ಸರ್ತಿ ಆಯ್ಕೆಯಾದವರು ಕೂಡ ಯಾರಿಗೆ ಪರಿಚಿತರಾದವರಲ್ಲ, ತುಂಬ ಜನ ಪರಿಚಿತರು, ಕೆಲವರು ಮಾತ್ರ ಪರಿಚಿತರಿದ್ದಾರೆ.
ಹೌದು, ಅಲ್ಲ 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 ಹಾ
ಮತ್ತು ತಾಲೂಕು ಮಟ್ಟದ ಒಂದು ಸಹಕಾರಿ ಸಂಘ ಸ್ವಲ್ಪ ಸ್ವಲ್ಪ ಅನುಭವಿಗಳೆಲ್ಲ ಇದ್ದರೆ ಒಳ್ಳೆಯದು.
ಹೌದು, ಅನುಭವಿಗಳು
ಅದು ತುಂಬ ಜನ ಅನುಭವ ಕಡಿಮೆ ಇರುವ ಹಾಗೆ ಇದರಲ್ಲಿ ಕಾಣ್ತದೆ.
ಅಲ್ಲ, ಸರಿಯಾಗಿ ನೀವು ಹೇಳಿದ್ರಿ. ಅದು ಇದು ಏಕೆ ಏನಂತಂದ್ರೆ ನಾನು ಒಂದು ಎರಡು ವರ್ಷದ ಹಿಂದೆ ನಾನು ಲ್ಯಾಂಪ್ ಇಲ್ಲ, ಚುನಾವಣೆಗೆ ಇಲ್ಲ ಅಂತ ನಾನು ಬಿಟ್ಟಿದ್ದೆ, ಹೊರ ಹೊರಗೆ ಉಳಿದಿದ್ದೆ.
ಅದು ಹೇಗೆ ನೀವು ಅಧ್ಯಕ್ಷರಾಗಿದ್ದೀರಿ, ಈಗ ಕೂಡ ನೀವೇ ಅಧ್ಯಕ್ಷರು?
ಅಲ್ಲ, ಅಧ್ಯಕ್ಷ ಹೌದು. ಆದ್ರೆ ಇದಕ್ಕೆ ರಾಜಕೀಯ ಒಂದು ಸಂಸ್ಥೆ, ಸಹಕಾರಿ ಸಂಸ್ಥೆ ಅಂತೇಳಿ ಅದಕ್ಕೆ ರಾಜಕೀಯ ಬರಬಾರ್ದು
ಹ್ಞೂ, ಬರಬಾರ್ದು.
ಬರಬಾರ್ದು. ಇದಕ್ಕೆ ರಾಜ ರಾಜಕೀಯ ಎಂಟ್ರಾಯ್ತು ಎಂಟ್ರಾಯ್ತು ಅಂತ ಹೇಳಿದ್ರೆ ಇದಕ್ಕೆ ಕಾಂಗ್ರೆಸ್ನವರು ಬರ್ಲಿಲ್ಲ, ಬಿಜೆಪಿ ಅವರು ಮುಂದೆ ಬಂದರು.
ಹಾಂ ಹ್ಞೂ ಹ್ಞೂ
ಬಿಜೆಪಿ ಪಕ್ಷ ಆಗಿ ಹೇಳುದು, ಯಾಕಂದ್ರೆ ಅದು ಅವರು ಬೇಕು ಇವರು ಬೇಕು ಅಂತ ಅವರೇ ತೀರ್ಮಾನ ಮಾಡಿಕೊಂಡು ಆ ಬಿಜೆಪಿ ಕಚೇರಿಯಲ್ಲಿ ಒಂದು ಮಾತುಕತೆ ಮಾಡಿದ್ರು.
ಹ್ಞೂ ಹಾಂ ಹ್ಞೂ
ಮಾಡುವಾಗ ಅವರು ಇವರು ಬೇಕು ಅಂತ. ಆದ್ರೆ ನಾನು ಹೇಳಿದೆ, ಯಾವ ಪಕ್ಷವೂ ನೀವು ಆಗಲಿ ತೊಂದರೆ ಇಲ್ಲ, ಅದು ಆ ಸಂಸ್ಥೆ ಒಳ್ಳೆಯದಾಗಿ ನಡಿಬೇಕು, ಅದು ಜನಗಳಿಗೆ ಪ್ರಯೋಜನ ಸಿಗ್ಬೇಕು ಅಂತ.
ಹ್ಞೂ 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 ಹ್ಞೂ
ಅದು ನಮ್ಮ ಈಗ ನಾನು ಬಿಜೆಪಿ ಪಕ್ಷ, ನಮ್ಮ ಪಕ್ಷದೇ ತಪ್ಪಾಗಿದೆ, ಅದು ತಪ್ಪಾಗಿ ಯಾವಾಗ ಲಾಂಚ್ ಮಾಡಿ ಅವರು ಬರೀ ನಮ್ಮ Sullia ಕ್ಷೇತ್ರವನ್ನು ಮಾತ್ರ ಅವರು ಟಾರ್ಗೆಟ್ ಮಾಡಿದ್ರು ಪಕ್ಷದನ್ನು.
ಹಾಂ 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 ಹಾಂ
ಯಾಕೆಂದ್ರೆ ನಾನು ಮುಂದೆ ಬಿಟ್ಟುಕೊಟ್ಟೆ. ನಾನು ಕಳೆದ ಏಳು ವರ್ಷದಲ್ಲಿ ಮಲ್ಟಿ ಸಂಘ Sullia ತಾಲೂಕಿನ ಅಧ್ಯಕ್ಷ ಆಗಿದ್ದೆ. ನಾನು ಹಾಗೆ ಇದ್ದೇನಲ್ಲ, ಇನ್ನೊಂದು ಆಗ್ಲಿ ಮುಂದೆ ಆಗೋದು ಬೇಡ ಅಂತ.
ಹಾಂ ಹಾಂ
ಇದರಲ್ಲಿ ಸಹ ನಾನು ಸರಿ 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 ಅಂತ ಹೇಳುವಾಗ ಅವರಿಗೆ ಇವ ತೆಗಿಲಿಕ್ಕಿಲ್ಲ, ಕಂಟೆಸ್ಟ್ ಮಾಡಿದ್ರು, ಆದ್ರೆ ಇವನನ್ನು ಡೌನ್ ಮಾಡುವಂತ ಹೇಳುವಂತ ತಂತ್ರಗಾರಿಕೆ ಆಗಿದೆ.
ಓ, ಈಗ ಇದರ ತಿರುವು ಪಡ್ಕೊಂಡಿದ್ದು ನಿಮ್ಮ ಸ್ಟೇಟ್ಮೆಂಟ್ ನೋಡುವಾಗ ನಿಮ್ಮನ್ನು ದೂರ ಇಡಬೇಕು ಅಂತ ಪ್ರಯತ್ನ ಮಾಡಿದಾರಾ?
ನನ್ನನ್ನು ದೂರ ಇಡಬೇಕು ಅನ್ನೋ ಪ್ರಯತ್ನ ನೂರಕ್ಕೆ ನೂರು ಮಾಡಿದ್ದಾರೆ. ಅದು ಮೀಟಿಂಗ್ ಆಗಿದೆ ಪಕ್ಷದಲ್ಲಿ. ಆದ್ರೆ ನಾನು ಹೇಳಿದೆ, ನಾನು ಹಿಂದೆ ಸರಿತೇನೆ ಅಂತ ಹೇಳಿ ನಾನು ತುಂಬಾನೇ ಒಂದು ಹಾಕಿದೆ, ವಿಡ್ರಾ ಮಾಡಿದೆ.
ಹಾಂ,
ನಾವು ಮತ್ತೆ ಚಲಾವಣೆ ಮಾಡ್ತೇವೆ, ಪಕ್ಷಕ್ಕೆ ಮಾಡ್ತೇವೆ.
ಅದನ್ನ ಅದು ಅಂದರೆ ನಿಮ್ಮ ಮೇಲೆ ಏನಾದರೂ ಆರೋಪಗಳಿತ್ತಾ?
ಆರೋಪಗಳು ಮಾಡಿದ್ದಾರೆ, ಬೇಕಾದಷ್ಟು ಮಾಡಿದ್ದಾರೆ. ಆದರೆ ಬೇಕಾದಷ್ಟು ಆರೋಪ ಮಾಡಿದ್ದಾರೆ.
ಹ್ಞೂ
ಲ್ಯಾಂಪ್ ಸೊಸೈಟಿ ಮುಳುಗುವ ಸ್ಥಿತಿಯಲ್ಲಿ ಉಂಟು ಅಂತ ಹೇಳಿ ಫೀಲ್ ಮಾಡಿಕೊಂಡು ಹೋಗಿದ್ದಾರೆ. ನನಗೆ ಬೇಸರ ಆಗಿದೆ, ಯಾಕಂದ್ರೆ ನಾವು ಇಷ್ಟು ನೀವು Sullia ದಲ್ಲಿ ನೋಡ್ತಾ ಇದ್ದೀರಿ ಲ್ಯಾಂಪ್ ಸೊಸೈಟಿ ಮುಂದೆ ಹೇಗಿತ್ತು, ಈಗ ಹೇಗೆ ಉಂಟು ಅಂತ.
ಈಗ ನಿಮ್ಮವರೇ ಮಾಡಿದ್ದಾರೆ ಅಂತ ನೀವು ಹೇಳುದಾ?
ನಮ್ಮವರೇ ಮಾಡಿದ್ದಾರೆ, ನಮ್ಮವರೇ ಮಾಡಿದ್ದಾರೆ, ನಮ್ಮವರೇ ಮಾಡಿದ್ದಾರೆ.
ಹಾಂ
ಅದು ಮೊನ್ನೆ ನಮ್ಮ ಆಫೀಸಲ್ಲೇ, ನಾನು ಇರ್ಲಿಲ್ಲ, ಆಫೀಸಲ್ಲೇ ಮಾಡಿದ್ದಾರೆ. ಅದು ಹಾಗೆ ಹೀಗೆ ಅಂತ.
ಹಾಂ ಹಾಂ
ನಾವು ಇಷ್ಟು ಲ್ಯಾಂಪ್ ಸೊಸೈಟಿ ಇಷ್ಟು ಮೇಲೆ ಬರ್ಬೇಕು ಅಂತ ಸದಾ ಪ್ರಯತ್ನವನ್ನು ಮಾಡಿದ್ದೇವೆ ನಾವು.
ಹಾಂ
ಇಷ್ಟು ದೊಡ್ಡ ಬಿಲ್ಡಿಂಗ್ ಮಾಡಿದ್ದೇವೆ, ಎಲ್ಲ ಮೂರು ಎರಡು ಕಡೆಯಲ್ಲಿ ಬ್ರ್ಯಾಂಡ್ ಮಾಡಿದ್ದೇವೆ, ದೊಡ್ಡ ಮದುವೆ ಹಾಲ್ ಮಾಡಿದ್ದೇವೆ, ಎಲ್ಲ ಒಳ್ಳೆ ಲಾಭದಲ್ಲಿ ಉಂಟು.
ಹಾಂ ಹಾಂ
ಆದ್ರೆ ಇವರು ಬರೀ ಒಂದು ಎಲೆಕ್ಷನ್ಗೆ ಬೇಕಾಗಿ ಇವರು ಅಪಪ್ರಚಾರ ಮಾಡಿದ್ರೆ ನಮ್ಮ ಅಲ್ಲಿ ಇಟ್ಟಂತ ಠೇವಣಿಗಳನ್ನು ಜನರು ಹಿಂದೆ ತಗೊಂಡ್ರೆ ಅದರ ಸಂಸ್ಥೆಯ ಗತಿ ಏನು ಅಂತ ಅವ್ರು ನೋಡ್ಲಿಲ್ಲ ಅಂತ.
ಹಾಂ ಹಾಂ ಹಾಂ. ಓ, ಹಾಗೆಯಾ?
ಹಾಗೆ ಹಾಗೆ
ಅಲ್ಲ, ಒಂದು ಈಗ ನಿಮ್ಮ ಮೇಲೆ ಇದಕ್ಕಿಂತ ಹಿಂದೆ ಯಾವುದೋ ಮೇ ಬಿಟ್ಟು ಬಿಟ್ಟು ಕೊಡಬೇಕು ಅಂತ ಹೇಳುವಾಗ ಯಾರಿಗೂ ಒಪ್ಪಿಕೊಂಡು ಬಿಟ್ಟು ಕೊಡಲಿಲ್ಲ ಅಂತೇಳಿ ಹೇಳ್ತಿದ್ರು.
ನಮ್ಮಲ್ಲಿ ಕಳೆದ ಬಾರಿ ಸಹ ನಾನು ಕಳೆದ ಬಾರಿ ಚುನಾವಣೆಗೆ ನಿಲ್ಲುವುದಿಲ್ಲ ಅಂತ ಹೇಳಿದೆ.
ಹಾಂ
ಆಗ ನಮ್ಮಲ್ಲಿ ಸುಮಾರು ವರ್ಷದ ಸೇವೆ ಸಲ್ಲಿಸಿದ ಜತ್ತಪ್ಪ ಅವರು, ಅವರಿಗೆ ರಿಟೈರ್ಡ್ ಆಗುವ ಸಮಯದಲ್ಲಿ ಅವರಿಗೆ ಸೀತಣ್ಣ ನೀವು ಇದಕ್ಕೆ ಬೇಕು, ಯಾಕೆಂದರೆ ಇದು ಆಗ ಸಹ ಯಾರು ಸ್ವಲ್ಪ ಅನುಭವಿಗಳೇ ಇರ್ಲಿಲ್ಲ ಇದ್ದವರು ಡೈರೆಕ್ಟರ್, ನೀವು ಬೇಕು ಅಂತ ಹೇಳಿ ನಿಲ್ಸಿದ್ರು.
ಹಾಂ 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 ಹಾಂ
ಆದ್ರೆ ನನಗೆ ಕಷ್ಟ ಆಗ್ತಾ ಇಲ್ಲ. ಈ ಸರ್ತಿ ನಾನು ಇಲ್ಲೇ ಅಂತ ಹೇಳಿದೆ.
ಹಾಂ
ಹಾಗೆ ಅನುಭವ ಇಲ್ಲದವರನ್ನು ಈಗ ನಿಲ್ಸಿದ್ದಾರೆ, ಕೆಲವರು ಅಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಅಭ್ಯರ್ಥಿಯನ್ನು ಹಾಕ್ಲಿಕ್ಕೆ ಅದೇ ಇಲ್ಲ, ಸುಳ್ಯಕ್ಕೆ ಮಾತ್ರ ಅವರು ಸ್ವಲ್ಪ ಚೆನ್ನಾಗಿದೆ ಪಕ್ಷದಿಂದ.
ಹಾಂ ಹಾಂ. ಆ ಕೆಲವು ಬಾರಿ ಸೀತಣ್ಣ, ಕೆಲವು ಬಾರಿ ಈ ಅನುಭವ ಇದ್ದವರಿಗಿಂತ ಅನುಭವ ಇಲ್ಲದವರು ಒಳ್ಳೇದು ಮಾಡೋದು ಇದೆ.
ಹೌದು, ಇದೆ ಇದೆ ಇದೆ.
ಅದರಿಂದಾಗಿ ಸೊಸೈಟಿಯ ಆಡಳಿತ ಇನ್ನೂ ಒಳ್ಳೇದಾಗಬಾರಂತ ಏನಿಲ್ಲ
ಅಲ್ಲ, ಒಳ್ಳೇದಾಗ್ಬೇಕು. ನೋಡಿ, ನಾನು ಸೊಸೆ ಬರೋ ನನಗೆ ಏನು ಅನುಭವ ಇರ್ಲಿಲ್ಲ.
ಅಲ್ವಾ?
ಅನ್ನ ಹೌದು
ಆಗಿರ್ಲಿಕ್ಕೂ ಸಾಕು. ಈಗ ಕೆಲವು ಸರ್ತಿ ಮಾರ್ಗದರ್ಶನ ಸರಿಯಾಗಿ ಸಿಕ್ಕಿದರೆ ಹೊಸಬರು ಕೂಡ ಒಳ್ಳೆಯ ಆಡಳಿತವನ್ನು ಕೊಡ್ತಾರೆ.
ಹೌದು. ನಾನು ಯಾವ್ದಕ್ಕೂ ನಾನು ಏನೇ ಇದ್ರು ನನ್ನನ್ನು ಮಾರ್ಗದರ್ಶನ ನಾನು ಮಾಡ್ತೇನೆ. ಮತ್ತೆ ನಮ್ಮದು ತಾಲೂಕು ಲೆವೆಲ್ ಆಗಿರುವಾಗ ಮಂಗಳೂರಲ್ಲಿ ಡಿ ಆರ್ ಕಂಟ್ರೋಲ್ ಇರುದು.
ಹಾಂ ಹಾಂ
ಆಯ್ತು. ಮತ್ತೆ ನಮಗೆ ಹೆಡ್ ಆಫೀಸ್ ಮೈಸೂರು ಮಹಾಮಂಡಲ ಇದ್ದು. ಏನಿದ್ರು ನಾನು ನಮ್ಮೊಟ್ಟಿಗೆ ಮಾತಾಡ್ತೇನೆ, ಯಾವ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ದೇನೆ ನಾನು. ಏನಾದ್ರು ಸಂಸ್ಥೆಯನ್ನು ಹಾಳು ಮಾಡ್ಲಿಕ್ಕೆ ಇಲ್ಲ, ಅದು ಬೇಕು ನಮಗೆ ಅಂತ.
ಹಾಂ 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 ಹಾಂ
ಹೌದು. ಮುಂದೆ ಬಾರಿ ಹಿಂದೆ ಅದು ಸಂಸ್ಥೆ ಭಾರಿ ಹಿನ್ನಡೆಯಾಗಿತ್ತು. ದೇವಪ್ಪ ನಾಯಕ್ ಅಧ್ಯಕ್ಷ ಇರುವಾಗ ಮಾಡಿದ್ರು.
ಹಾಂ ಹೌದು. ಹಾಂ ಹಾಂ
ಹಾಗೆ ಆಮೇಲೆ ನಾವು ಅದನ್ನು ತಿರುಗಿ ನೋಡ್ಲಿಲ್ಲ. ಈಗ ನಮಗೆ ಮೂರು ವರ್ಷದಿಂದ D C bank Rajendra Kumar award ಕೊಡ್ತಾ ಇದ್ದಾರೆ, ಒಳ್ಳೆ ಲ್ಯಾಬ್ ಅಂತ.
ಹಾಂ ಹಾಂ ಹಾಂ.
ಹಾಗೆ ಅದೇ ಅದು ನಮಗೆ ಇದೆ. ಆದ್ರೆ ಇನ್ನೂ ಅದಕ್ಕೆ ನಾನು ಅದಕ್ಕೆ ಸಲಹೆ ಕೊಟ್ಟು ಅದು ಮುಗಿಯುವ
ಆಗಲಿ ಆಗಲಿ. ಈಗ ನೀವು ನೀವು ಈಗ ನಿಮ್ಮ ಮಾತಲ್ಲಿ ಒಂದು ನೋವು ಕಾಣ್ತಾ ಕಂಡ ಕಾಣ್ತದೆ ನನಗೆ. ಆದರೂ ಈಗ ನೀವು ಅಧ್ಯಕ್ಷ ಅಲ್ಲ, ನಿರ್ದೇಶಕರಾಗಿರದಿದ್ದರೂ ಕೂಡ ನೀವು ಈಗ ಹೊಸ ಆಡಳಿತ ಮಂಡಳಿಗೆ ಪೂರ್ಣವಾದಂಥ ಮಾರ್ಗದರ್ಶನ ಕೊಡಲಿಕ್ಕೆ ಸಿದ್ಧರಿದ್ದೀರಿ.
ಖಂಡಿತ ಖಂಡಿತ ಇದೆ. ನಾವೇ ಆ ಸಂಸ್ಥೆಯನ್ನು ಈಗ ನಾವು ಮರಾಠಿ ಹೇಳಿದ್ರು ಅವರಿಗೆ ನಾವು ಸಲಹೆ ಬರ್ತಾರೆ, ಹೀಗೆ ಮಾಡು ಹಾಗೆ ಮಾಡು ಅಂತ. ಅದು ಮುಂದೆ ಮುಂದೆ ಹೋಗ್ಬೇಕಲ್ಲ ಸರ್, ಇದು ಬರಬಾರ್ದು.
ಎಸ್, ಸರಿ ಸರಿ. ಲ್ಯಾಂಪು ಅದೊಂದು ಹೆಮ್ಮೆಯ ಸಂಸ್ಥೆ, ನಮ್ಮ ಪರಿಶಿಷ್ಟ ವರ್ಗದವರ ಉನ್ನತಿಗೆ ಬೇಕಾಗಿರುವಂಥದ್ದು.
ಹೆಮ್ಮೆ ಸಂಸ್ಥೆ.
ಈಗ ಈ ಕಾಡುತ್ಪತ್ತಿಗಳನ್ನು ಕೂಡ ಪರಿಶಿಷ್ಟ ವರ್ಗದವರೇ ಸಂಗ್ರಹ ಮಾಡಿ ಮಾರಾಟ ಮಾಡಿ ಅವರ ಆದಾಯ ಅವರು ಹೆಚ್ಚು ಮಾಡಿಕೊಳ್ಳಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ರೂಪಿಸಿಕೊಳ್ಳಿಕ್ಕಿರುವಂಥದ್ದು. ಅದೊಂದು ಒಳ್ಳೆಯ ಒಳ್ಳೆಯದಾಗಲಿ, ಇಡೀ ಸಂಘ ನಿಮ್ಮ ಮಾರ್ಗದರ್ಶನ ಕೊಡಲಿ, ಎಲ್ಲರ ಸಹಕಾರದಿಂದ ಒಳ್ಳೆಯದಾಗಲಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.